ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಚಳಿ ಆಗ್ತಾ ಇದೆಯಾ, ನೆಗಡಿ ಇದೆಯಾ, ಕೆಮ್ಮಿದೆಯಾ? ಯಾ ಯಾಕೆ ಯೋಚನೆ ಮಾಡ್ತೀರಾ? ಎಲ್ಲದಕ್ಕೂ ಒಂದೇ ರೆಸಿಪಿ ಅಂತ ಹೇಳ್ಬೋದು. ಇವತ್ತು ನಮ್ಮ we are cooking ಚಾನಲಲ್ಲಿ ಆ ರೆಸಿಪಿನ ಖಂಡಿತವಾಗಿ ಪೂರ್ತಿಯಾಗಿ ನೋಡಿದ್ರೆ ಇದೆಲ್ಲದಕ್ಕೂ ಸೊಲ್ಯೂಷನ್ ಅಂತ ಹೇಳ್ಬೋದು. ಬನ್ನಿ, ಏನು ಅಂತ ಕೇಳ್ತೀರಾ? ಅದೇ ಕಣ್ರಿ, Pepper Rasam ಅಂದರೆ ಮೆಣಸಿನ ಸಾರು ಕಣ್ರಿ. ಹಳೆ ಕಾಲದ ರೆಸಿಪಿ ಆದರೂ ಕೂಡ ಎಲ್ಲದಕ್ಕೂ ನಂಬರ್ ಒನ್, ಟೇಸ್ಟ್ ಅಂತೂ ಸೂಪರ್. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಮೊದಲಿಗೆ ಎರಡು ಟೀ ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ, ಹಾಗೆ ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು ತಗೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ನಮ್ಮ we are cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋನ ಕೊನೆಯವರೆಗೂ ನೋಡಿಲ್ಲ ಅಂದರೆ ನಿಮ್ಮ ರಸಂ ತೋಪ್ಗೆ ಹೋಗೋದು ಗ್ಯಾರಂಟಿ ಕಣ್ರಿ. ಹಾಗೆ ಇಷ್ಟ ಆದ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಈ ರೀತಿಯಾಗಿ ಹುರ್ಕೋಬೇಕಾಗತ್ತೆ ಜೀರಿಗೆ ಮೆಣಸನ್ನ ಹದವಾಗಿ ಹುರ್ಕೊಳ್ಳಿ. ನೋಡಿ, ಚಿಟ್ಪಟ ಚಿಟ್ಪಟ ಅಂತ ಇದೆ ನೋಡಿ. ಈ ರೀತಿಯಾಗಿ ಹುರ್ಕೋಬೇಕಾಗತ್ತೆ. ಜಾಸ್ತಿ ಸೀಸಕ್ಕೆ ಹೋಗ್ಬೇಡ್ರಿ, ಹಸಿಯಾಗೂ ಇರಕ್ಕೆ ಹೋಗ್ಬೇಡಿ. ಈ ರೀತಿ ಹುರ್ಕೊಂಡಿದ ನಂತರ ಪುಡಿ ಮಾಡ್ಕೊಬೇಕಾಗತ್ತೆ. ಹಾಗೆ ಒಂದು ದೊಡ್ಡ ಗಾತ್ರದ ನಿಂಬೆಹಣ್ಣು ತಗೊಂಡಿದ್ದೀನಿ. ಆ ನಿಂಬೆಹಣ್ಣು ನೆನೆಸಿಟ್ಕೊಂಡು ಈ ಥರ ಕಿವುಚ್ಕೊತಾ ಇದ್ದೀನಿ. ರಸ ಬೇಕಲ್ವಾ ರಸಕ್ಕೆ, ಆ ಕಾರಣದಿಂದ ಈ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ತಗೊಂಡು ನೆನೆಸಿ ಕಿವುಚ್ಕೊಂಡು ಅದನ್ನು ಸೋದಿಸಿ ಈ ಥರ ಸಿಪ್ಪೆನ ಬೇರ್ಪಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಮೆಣಸಿನ ರಸ ಅಂತೂ, ಟೇಸ್ಟ್ ಅಂತೂ ಸೂಪರು. ನೆಗಡಿ ಕೆಮ್ಮು ಏನೇ ಇರಲಿ ಎಲ್ಲದಕ್ಕೂ ಒಳ್ಳೆಯದು. ಹಾಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಒಂದು ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಸಿಡಿದ ನಂತರ ಮೂರು ಒಣಗಿದ ಮೆಣಸಿನ್ಕಾಯಿ, ಎರಡು ಜಜ್ಜಿರೋಂಥ ಬೆಳ್ಳುಳ್ಳಿ, ಹಾಗೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಇಲ್ಲಿ ಒಗ್ಗರಣೆಗೆ ಅಂತ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಸಾಸಿವೆ ಎಲ್ಲ ಸಿಡಿದ ನಂತರ ಒಗ್ಗರಣೆಗೆ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹದವಾಗಿ ಫ್ರೈ ಮಾಡ್ಕೊಳ್ಳಿ, ಆದಷ್ಟು ನೋಡ್ಕೊಳ್ಳಿ. ಫ್ಲೇಮ್ ಅಂತೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಬಿಗಿನರ್ಸ್ ಆದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಿಜಕ್ಕೂ ಕಣ್ರಿ ಈ ರಸ ಅಂತೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಹಾಕ್ಕೊಂಡು ತಿನ್ನೋದೇ ಅಲ್ದಿರ ಹಾಗೆ ಕುಡ್ದಾಕ್ತೀರ, ಅಷ್ಟೊಂದು ಸೂಪರಾಗಿರುತ್ತೆ ಈ ಮೆಣಸಿನ ರಸ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಇಷ್ಟು ಫ್ರೈ ಆದಮೇಲೆ ನಾವು ಹುಣ್ಸೆಹಣ್ಣು ಕಿವುಚಿಟ್ಕೊಂಡು ರಸ ಬೇರ್ಪಡಿಸ್ ಪಡಿಸ್ಕೊಂಡಿರ್ತೀರಲ್ಲ, ಆ ರಸನ ಒಗ್ಗರಣೆಗೆ ಸೇರಿಸ್ಕೋಬೇಕಾಗಿತ್ತೆ. ಒಗ್ಗರಣೆಗೆ ರಸ ಹುಣ್ಸೆಹಣ್ಣು ರಸ ಸೇರಿಸಿದ ನಂತರ ಮುಕ್ಕಾಲು ಲೀಟ್ರಷ್ಟು ನೀರು ಸೇರಿಸ್ಬೇಕಾಗತ್ತೆ ಕಣ್ರಿ. ನಾನು ಒಂದು ನಿಮ್ಗೆ ಐಡಿಯಾ ಇರಲಿ ಅಂತ ಈ ರೀತಿಯಾಗಿ ಮುಕ್ಕಾಲು ಲೀಟ್ರು ಅರ್ಧ ಲೀಟ್ರು ಅಂತ ಹೇಳ್ತೀನಿ. ನಿಮ್ಮ ಮನೇಲಿ ಗ್ಲಾಸು ಅಥವಾ ಏನಾನ ಪಾತ್ರೆನೋ ಇದ್ರೆ ಆ ಅಳತೆ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಜೀರಿಗೆ ಮೆಣಸು ಪುಡಿ ಮಾಡಿಟ್ಕೊಂಡಿರ್ತೀರಲ್ವ, ಆ ಪುಡಿನ ಈ ಟೈಮಲ್ಲಿ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡಿದ ನಂತರ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಎಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನಿಜಕ್ಕೂ ಕಣ್ರಿ, ಬಿಸಿ ಬಿಸಿ ಅನ್ನ ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಈ ರಸ ಜಾಸ್ತಿ ಹಾಕ್ಕೊಂಡು ತಿಂದರೆ ನೆಗಡಿ, ಕೆಮ್ಮು, ಜ್ವರ ಎಲ್ಲ ಓಡೋಗುತ್ತೆ ಕಣ್ರಿ, ಅಷ್ಟೊಂದು ಚೆನ್ನಾಗಿರುತ್ತೆ. ಹಾಗೆ ಎರಡು ಕಡ್ಡಿಯಷ್ಟು ಸಣ್ಣಗೆ ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕಾಲು ಟೀ ಸ್ಪೂನಷ್ಟು chilli powder, red chilli powder ಸೇರಿಸ್ಕೊಂಡಿದ್ದೀನಿ ಕಣ್ರಿ. ಎಲ್ಲ ಸೇರಿಸಿದ ನಂತರ ಮಿಕ್ಸ್ ಮಾಡಿ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಬಿಸಿ ಬಿಸಿ ಆದಂತಹ ಚಳಿಗೆ ಒಳ್ಳೆ ಹದವಾಗಿರುವಂತಹ ಮೆಣಸಿನ ರಸ ಅಂತ ಅಥವಾ ಮೆಣಸಿನ ಸಾರು ಸಿದ್ಧವಾಗುತ್ತೆ ಕಣ್ರಿ. ನಿಜಕ್ಕೂ ಕಣ್ರಿ, ಸಾಮ್ ರಸ ಅಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ತಿನ್ನಿಸಿ ಜೀರ್ಣಶಕ್ತಿಗಂತೂ ತುಂಬಾ ಒಳ್ಳೆಯದು. ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಮೆತ್ತಗೆ ಸ್ವಲ್ಪ ಈ ಚಳಿ ಮಳೆ ಟೈಮಲ್ಲಂತೂ ರಸ ಜಾಸ್ತಿ ಹಾಕ್ಕೊಂಡು ತಿಂತಾ ಇದ್ದರೆ ಅದ್ಭುತ ಕಣ್ರಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೆಸಿಪಿ ಅಂತೂ. ಖಂಡಿತವಾಗಿ ನೀವು ಈ ಚಳಿಗಾಲದಲ್ಲಂತೂ ಮಾಡಲೇಬೇಕು ಅಂತ ಹೇಳ್ತೀನಿ. ಹಾಗೆ ಜೀರ್ಣಶಕ್ತಿ ಕಡಿಮೆ ಇರೋರ್ಗಂತೂ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿದ್ರೆ ಅಂತೂ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ ಕಣ್ರಿ. ಇನ್ನಷ್ಟು ಈಸಿ ರೆಸಿಪಿ ಒಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.